ಮೆಸ್ಕಾಂ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಹೊಸ ರಸ್ತೆ ಸಂಪೂರ್ಣ ಹಾಳಾಗಿರುವ ಘಟನೆ ಗಾಂಧಿನಗರ ಬೆಲ್ಟ್ ರಸ್ತೆಯಲ್ಲಿ ನಡೆದಿದೆ. ಕರೆಂಟ್ ಕಂಬ ಅರ್ಧಕ್ಕೆ ತುಂಡಾಗಿ ಹಲವು ತಿಂಗಳೇ ಕಳೆದರೂ 4 ತಿಂಗಳ ಹಿಂದೆ ಸರಿಪಡಿಸುವುದನ್ನ ಬಿಟ್ಟು ಇದೀಗ ಹೊಸ ರಸ್ತೆಯಾದ ಬಳಿಕ ಸ್ವಲ್ಪವೂ ಪ್ರಜ್ಞೆ ಇಲ್ಲದೆ ಕೇವಲ ತುಂಡಾಗಿರುವ ಕರೆಂಟ್ ಕಂಬವನ್ನ ತೆಗೆಯಲು ಹೋಗಿ ರಸ್ತೆಯನ್ನ ಸಂಪೂರ್ಣ ಹಾಳು ಮಾಡಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆಯ ಜೊತೆಗೆ ಟೆಲಿಫೋನ್ ಇಲಾಖೆ ಕಾಂಪೌಂಡ್ ಕೂಡ ಹಾಳು ಮಾಡಿದ್ದಾರೆ. ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಏ ಅಲ್ರಿ, ನಿಮ್ಗೇನು ಗೊತ್ತಾಗಲ್ವೇನ್ರಿ ಕೆಲಸ ಮಾಡೋದು? ಮಾಡಿರೋದು ಕೆಲಸಗಳು.
ಬೇಕಂತ ನೀವು ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡ್ಬೇಕಲ್ವಾ?
ಇಲ್ಲಿ ಜವಾಬ್ದಾರಿ ಸಂಬಂಧಪಟ್ಟವರು ಜವಾಬ್ದಾರಿ ತಗೊಂಡು ಮಾಡಬೇಕು. ಇಲ್ಲಿ ಯಾರು ಬೇಕು ಅಂತ ಯಾರು ಮಾಡಲ್ಲ.
ಸುಮ್ಮನೆ ಎಲ್ಲಿ ಬಂದು ಅಲ್ಲಿ ಬಗ್ಬಿಟ್ಟು ಹೋಗ್ತೀರಾ, ಪೈಪ್ ಲೈನ್ ಡ್ಯಾಮೇಜ್ ಮಾಡಿ ಹೋಗ್ತೀರಾ, ಏನು ಇನ್ಫಾರ್ಮೇಶನ್ ಕೊಡ. ನಿಮ್ದು KEB ಇಂದ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. 2-3 ಕಡೆ ಪೈಪ್ ಲೈನ್ ಡ್ಯಾಮೇಜ್ ಮಾಡ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀರಾ, ಒಂದು ಇನ್ಫಾರ್ಮೇಶನ್ ಕೊಡಲ್ಲ. ತುಂಬಾ ಕಡೆ ಆಗಿದೆ.
ಅಲ್ಲ, ಈಗ ಇದು ಹೊಣೆ ಯಾರು ಹೇಳಿ? ಈಗ ಯಾರು ಹೊಣೆ ತಗೊಂತೀರ ಅನ್ನೋದು ಹೇಳಿ ನಮ್ಗೆ ಅಷ್ಟೇ.
ಇನ್ನ ಹೊಸ ರಸ್ತೆ ಮಾಡಿರೋದು ನಾವೇ ಒಂದು ನಲ್ಲಿ ಕನೆಕ್ಷನ್ಗೆ ಇದು ಮಾಡ್ತಾ ಇಲ್ಲ. ನನಗೆ ಗೊತ್ತಿಲ್ಲರಪ್ಪ, ಇದನ್ನ ಸರಿ ಮಾಡ್ಕೊಡಿ.
ಸರಿ, ನೀವು
ಅವ್ರ ಹತ್ರನೇ ಮಾಡಿಸ್ತಿರೋದು ಇವಾಗ.
ಸರಿ ಆಯ್ತು ಸರ್. ಈಗ ರೋಡ್ ಹೊಸ ರೋಡ್ ಹಾಕಿರಿ, ಇದಕ್ಕೆ ಜವಾಬ್ದಾರಿ ಯಾರು? ನೀವು ಇಂಟಿಮೇಷನ್ ಕೊಡ್ಬೇಕಲ್ಲ ನಗರಸಭೆಯವರಿಗೆ.
ಅಂದ್ರೆ ಹೇಳಕ್ಕೇನಿಲ್ಲ, ಹೇಳ್ತೀವಿ ನಾವೇ
ಹಂಗಾರೆ ಒಂದು ಕೆಲಸ ಮಾಡಿ, ನಿಮ್ಮ ಪಾಡಿ ನೀವು ಹಾಕ್ಬಿಟ್ಟು ಗುಂಡಿ ಒಬ್ಬರದೋಗಿ ನಾಳೆ ಮತ್ತೆ ಯಥಾ ಪ್ರಕಾರ ಅದೇ ಆಗುತ್ತೆ ಸರ್.
ಸರ್. ನಾವು ಗುಂಡಿ ಯಾವ್ದು ಅಗಿತಾ ಇಲ್ಲ, ನಾವು ಸೈಡಲ್ಲಿ ಮಾಡ್ಕೊಂತಿರೋದು.
ಮತ್ತೆ ಇದೇನಿದು ಇದೆಲ್ಲ ಏನು?
ಅದೇ ಇವ್ರು ಟ್ರ್ಯಾಕ್ಟರ್ ಓಡಾಡ್ಬೇಕು ಕಂಬ ಇದು.
ಸರ್, ಈಗ ಈಗ ಇಲ್ಲಿ ಈಗ ಈ ಕೆಲಸ ಮಾಡ್ತೀರಾ ಕಾಂಟ್ರಾಕ್ಟರ್ ಸರ್, ಅವ್ರಿಗೆ ಕರ್ಸಿ ಹೇಳ್ತೀನಿ.
ತೇಜ ಫೋನ್
ಆ ತೇಜಿಗೆ ಫೋನ್ ಮಾಡಿ ಬರಕ್ಕೆ ಹೇಳಿ, ಅವ್ರಿಗೆ ನಿಲ್ಬೇಕು ಇಲ್ಲಿ ಜಾಗದಲ್ಲಿ. ಹಂಗೆ ಮಾಡ್ತಾರ? ಈ ಗುಂಡಿ ಆಗಿದೆ.
ನೀವು ನಿಮ್ಮ ಇಷ್ಟಕ್ಕೆ ಬಂದಾಗ ನೀವು ಇಲ್ಲಿ ಬಕ್ಕಂಡು ಹೋಗ್ಬಿಟ್ರೆ ನಾಳೆಗೆ ಯಾರು ಜವಾಬ್ದಾರಿ ಇದಕ್ಕೆ?
ಮಾಡಿದ MLA visit ಇಟ್ಕೊಂಡಿದ್ದಾರೆ, ರೋಡ್ ಮುಗ್ದಿದೆ, ಫಿನಿಶ್ ಆಗಿದೆ ಅಂತೇಳಿ.
ಈಗ ಈ ಸಂಬಂಧಪಟ್ಟವ್ರು ಏನಿಲ್ಲ ಸರ್, ಎಲ್ಲ ಇರ್ತೀವಿ.
ಫೋನ್ ಮಾಡಪ್ಪ ತೇಜ.
ಅಲ್ಲಿಂದ ಅಲ್ಲಿ ತನಕ ಟಾರ್ ಹಾಕ್ಸ್ಕೊಡಕ್ಕೆ ಹೇಳಿ ಅಷ್ಟೇ.
ಅಷ್ಟೇ. ಈಗ ನೀವು ಡ್ಯಾಮೇಜ್ ಮಾಡ್ರೆ ನೀವು ಮಾಡ್ಕೊಡಿ, ಇಲ್ಲ ನೀವು ಮಾಡ್ಕೊಡ್ತೀರ ಅವ್ರು ಹಾಕ್ತಾರ, ರೋಡ್ ರೆಡಿ ಮಾಡ್ಕೊಡಿ.
ಹಾ, ಅದು ನೀವು ಹಾಕ್ತೀರಾ ಅವ್ರು ಹಾಕ್ತೀರಾ ನಮ್ಗೆ ಗೊತ್ತಿಲ್ಲ. ಹಾ, 20 ವರ್ಷ ಆಗಿತ್ತು ರೋಡ್ ಆಗಿದೆ. ಈಗ ನಮ್ಮ ಈ ಬೆಲ್ಟ್ ರೋಡ್ ಸೆಕೆಂಡ್ ಅಂಚೆ ನೌಕರ ಗೃಹದ ಎದುರಿಗೆ ಟಾರ್ ರೋಡ್ ಆಗಿ ಒಂದು ವಾರ ಆಗಿದೆ. ಈಗ KEB ಅವ್ರು ಬಂದ್ಬಿಟ್ಟು ರೋಡನ್ನೆಲ್ಲ ಹಾಳು ಮಾಡ್ತಿದ್ದಾರೆ. ಕಾಮಗಾರಿ ಮಾಡ್ತಾ ಕೆಲಸಗಳನ್ನು ಆಗಿರೋ ಹೊಸ ರೋಡನ್ನೆಲ್ಲ ಹಾಳು ಮಾಡಿದ್ದಾರೆ. ಇದರಲ್ಲಿ ನಾವು ಯಾರಿಗೆ ಹೊಣೆ ಮಾಡಬೇಕು? ನಗರಸಭೆಯವರಿಗೆ ಹೊಣೆ ಮಾಡಬೇಕಾ ಅಥವಾ KEB ಹೊಣೆ ಮಾಡಬೇಕಾ? ದಯವಿಟ್ಟು ಒಂದು ನಮಗೆ ಪ್ರಶ್ನಾರ್ಥಕವಾಗಿದೆ, ನಮಗೆ ಉತ್ತರ ಬೇಕಿದಕ್ಕೆ. ಈಗ ಈ ರೀತಿ ಎಲ್ಲ ರೋಡ್ ಹಾಳು ಮಾಡಿ ಯಾರು ಸಂಬಂಧಪಟ್ಟ ಗುತ್ತಿಗೆದಾರರು ಯಾರು ಇದಕ್ಕೆ ಅದನ್ನು ಹೊಣೆ ಹೊರಬೇಕಾಗತ್ತೆ, ಇಲ್ಲ ಅಧಿಕಾರಿ ವರ್ಗದವರು ಹೊಣೆ ಹೊರಬೇಕಾಗತ್ತೆ. ಈಗ ಈಗ ನಮ್ಮ ರೋಡಲ್ಲಿ 20 ವರ್ಷ ಆಗಿತ್ತು ಈ ಟಾರ್ ರೋಡ್ ಆಗಿ. 20 ವರ್ಷ ಆಗಿರೋ ಟಾರ್ ರೋಡ್ ಒಂದು ವಾರದಲ್ಲೇ ಹಾಳು ಮಾಡಿದ್ದಾರೆ ಅಂದರೆ ಇದು ಖಂಡಿತವಾಗಿ ಅಧಿಕಾರಿಗಳ ಬೇಜವಾಬ್ದಾರಿ ಅಂತ ಹೇಳೋದಕ್ಕೆ ನಾನು ತುಂಬ ಇದು ಮಾಡ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ರೋಡ್ ತುಂಬ ಹಾಳಾಗಿ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಈಗ ಬೆಳಗ್ಗೆಯಿಂದ ಹಾಳು ಮಾಡಿದ್ದಾರೆ ರೋಡನ್ನು.
ಏನಾಗಿದೆ ರೋಡು? ಹಾಂ,
ಒಂದು ವಾರ ಆಗಿಲ್ಲ, ಇನ್ನೂ ಸೆಟ್ ಆಗಿಲ್ಲ. ಇದು ನಾನು ಕೆಲಸ ಮಾಡೋದಕ್ಕೆ ನಮ್ದು ಯಾವುದೇ ರೀತಿ ಅಬ್ಜೆಕ್ಷನ್ಸ್ ಇಲ್ಲ. ಕೆಲಸ ಮಾಡಬೇಕಾದ್ರೆ ಒಂಚೂರು ಗಮನ ಹರಿಸಿ ಸಂಬಂಧಪಟ್ಟವರು ಇದನ್ನು ಯಾವುದೇ ಒಂದು ಪ್ಲ್ಯಾನೆಡ್ ಆಗಿ ಕೆಲಸ ಮಾಡಬೇಕು. ಕೆಲಸ ಮಾಡ್ದಲ್ಲೇ ಸುಮ್ಮನೆ ಈಗ ಟಾರ್ ಹಾಳಾಗಿದೆ, ಇವರು ರೋಡ್ ಕಿತ್ತು ಹೋಗ್ತಾರೆ, ನಾಳೆ ದಿನ ಯಾರು ಜವಾಬ್ದಾರಿ ಯಾರಾಗ್ತಾರೆ?
ಓಕೆ.
ಖಂಡಿತ ಅಲ್ವಾ, ಜವಾಬ್ದಾರಿ ಯಾರಾಗ್ತಾರೆ ಹೇಳಿ?
ಇವತ್ತು ರೋಡ್ ಮಾಡೋ ಅಂಥದ್ದೇ ಒಂದು ದುರದೃಷ್ಟಕರ. ಇಷ್ಟು ಸಾಕಷ್ಟು ವರ್ಷದಿಂದ ಈ ಬಡಾವಣೆಯಲ್ಲಿ ಹೊಸ ರೋಡಾಗಿ ಈ ವ್ಯವಸ್ಥೆ ಆದ ಈ ಬಡಾವಣೆ ಜನ ತುಂಬ ಹರ್ಷಪಟ್ಟಿದ್ರು. ಯಾಕೆಂದರೆ ಭಾಳ 9-10 ವರ್ಷದಿಂದ ಈ ರೋಡಲ್ಲಿ ಓಡಾಡಿ ಓಡಾಡಿ ಅವ್ರಿಗೂ ಸಾಕಾಗೋಗಿತ್ತು. ಆದರೆ ಇವತ್ತೇನೆಂದರೆ ಈ KEB ಅವರ ಒಂದು ದುರಾಲೋಚನೆ ಏನಕ್ಕೆ ಅಂದರೆ, ಇವತ್ತು ನಗರಸಭೆಯವರು KEB ಅವರು ಇವತ್ತು ಒಂದು ರಸ್ತೆ ಕಾಮಗಾರಿ ಮಾಡ್ಬೇಕಾದ್ರೆ ಒಂದು ಪ್ಲ್ಯಾನ್ ಇರಬೇಕು ರೀ, ಒಂದು ಎಕ್ವಿಪ್ಮೆಂಟ್ಸ್ ಇರಬೇಕು, ಒಂದು ಪ್ಲ್ಯಾನ್ ಇರಬೇಕು. ಇವತ್ತು ಏಕಾಏಕಿ ನೀವು ಆಗಿರೋಂಥ ಹೊಸ ರೋಡನ್ನು ಹಾಳು ಮಾಡ್ತಾ ಇದ್ದೀರಲ್ಲ, ಈ ರೋಡಿಗೆ ಈ ಜವಾಬ್ದಾರಿ ಯಾರಿದ್ದಾರೆ? ಇದಕ್ಕೆ ಈ ರೋಡಿಗೆ ಜವಾಬ್ದಾರಿ ಯಾರು? ನೀವು ಹೊಸ ರೋಡ್ 15-20 ದಿವಸ ಆಗಿರೋಂಥ ರೋಡನ್ನು ಹಾಳು ಮಾಡ್ತಾ ಇದ್ರ. ಇವತ್ತು ನಗರಸಭೆ ಸಿಬ್ಬಂದಿಯವ್ರು ಕೇಳಿದರೆ ಇದಕ್ಕೆ ನಾನಲ್ಲ ಜವಾಬ್ದಾರಿ ಅಂತಾರೆ, KEB ಅವ್ರ ಸಿಬ್ಬಂದಿ ಕೇಳಿದರೆ ನಾನಲ್ಲ ಜವಾಬ್ದಾರಿ ಅಂತಾರೆ. ಹಾಗಾದ್ರೆ ಮತ್ತೆ ಯಾರು ಇದಕ್ಕೆ ಜವಾಬ್ದಾರಿ? ಹಾಗಾದ್ರೆ ಸರ್ಕಾರದ ಚಿಕ್ಕಮಗಳೂರು ನಾಗರಿಕರು ಕಟ್ಟಿರೋಂಥ ತೆರಿಗೆ ಹಣನ ಇವತ್ತು ನೀವು ಅಧಿಕಾರಿಗಳು ಯಾರು ಹೊಣೆ ಹೊಡೆದಂಗೆ ಬೇಕಾಬಿಟ್ಟಿ ಮಾಡ್ತಾ ಇದ್ದೀರ ಅಂದರೆ ಇವತ್ತು ನಾಚಿಕೆಗೇಡಲ್ವ ಇದು? ಇವತ್ತು KEB ಇಲಾಖೆಯವರು, ನಗರಸಭೆಯವರು ಇವತ್ತು ಯಾರು ಜವಾಬ್ದಾರಿ ಹೊತ್ಕೊಂತ ಇರೋದು? ನೀವು ನಗರಸಭೆಯವರು ಹೊಸ ಟಾರ್ ಹಾಕಿರೋರು, ನೀವು ಕಾಪಾಡಬೇಕಾದ ರೋಡು ನಿಮಗೂ ಜವಾಬ್ದಾರಿ ಇಲ್ಲ. ಇವತ್ತು KEB ಅವರು ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ದಾರೆ, ನಮ್ಮನ್ನು ಕೆಲಸ ನಿಲ್ಲಿಸ್ಬಿಡ್ತೀವಿ, ನಾವು ಕೆಲಸ ಮಾಡೋಕೆ ಬಿಡಿ. ನಾವು ನೋಡಿ ಸ್ವಾಮಿ, ಕೆಲಸ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ನೀವು ಕೆಲಸ ಮಾಡಿ. ಆದರೆ ನಾವು ಹೇಳ್ತಾ ಇರೋದು ನಿಮ್ಮ ಮುಂಜಾಗ್ರತೆ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ಯಾಕೆ ಕೆಲಸ ಮಾಡ್ತಾ ಇಲ್ಲ? ಹಾಗಾದ್ರೆ ಸಾರ್ವಜನಿಕರಿಂದ ಬರೋ ಅಂಥ ತೆರಿಗೆ ಹಣ, ಸಾರ್ವಜನಿಕರು ರೋಡ್ ಮಾಡಿರೋ ಅಂಥ ಹಣನ ನೀವು ಹೆಂಗೆ ಬೇಕಾದರೂ ಏನು ಬೇಕಾದರೂ ಮಾಡಿದರೆ ಯಾರು ಸಾರ್ವಜನಿಕರು ಪ್ರಶ್ನೆ ಮಾಡಬಾರ್ದಾ? ಇಂಥ ಬೇಜವಾಬ್ದಾರಿ ಇಲಾಖೆನ ಫಸ್ಟ್ KEB ಅವ್ರು ಬಿಡಬೇಕು. ಆ ನಗರಸಭೆಯವರು ಅಷ್ಟೇ, ಅವ್ರು ಮಾಡಿರೋಂಥ ರೋಡನ್ನು ಆ ಗುತ್ತಿಗೆದಾರ ಯಾರು ಮಾಡಿದ್ದ, ಮೇಂಟೆನೆನ್ಸ್ ಎಷ್ಟು ದಿವಸ ಇದೆ ಈ ರೋಡು, ಅವನು ಎಲ್ಲೋದ ಅವನು ಬರಬೇಕು. ಮತ್ತು KEB ಗುತ್ತಿಗೆದಾರ ಯಾರಿದ್ದಾನೆ ಅವನು ಬಂದು ಇಲ್ಲಿ ನಿಂತ್ಕೊಂಬಿಟ್ಟು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ನಾಳೆ ತೊಂದರೆ ಆಗ್ದಂಗೆ ಬಂದು ನಿಂತ್ಕೊಂಡು ಕೆಲಸ ಮಾಡಬೇಕು. ಅದು ಬಿಟ್ಟುಬಿಟ್ಟು ಇವ್ರ ಪಾಡಿಗೆ ಇವ್ರು ಏನು ಸಾರ್ವಜನಿಕರು ಅಂದರೆ ಅಷ್ಟೊಂದು ಇದೆ ಸ್ವಾಮಿ, ಅವರು ಕೇಳಲೂಬಾರ್ದು ಹೇಳಲೂಬಾರ್ದು, ನಿಮ್ಮ ಪಾಡಿಗೆ ನೀವು ಓಡಾಡ್ಕೊಂಡಿದ್ರೆ. ದಯಮಾಡಿ ಈ ಬೇಜವಾಬ್ದಾರಿ ಹೇಳಿಕೆ ಕೊಡುವಂಥ KEB ಅಧಿಕಾರಿಗಳು ಮತ್ತು ನಗರಸಭೆ ಅಧಿಕಾರಿಗಳಿಗೆ ದಯಮಾಡಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇದು ಸರಿ ಮಾಡಬೇಕು. ಮತ್ತು ಈ ಹಾಳಾಗಿರೋಂಥ ರೋಡ್ ಯಾರು ಮಾಡ್ತಾರೆ ಅಂತ ಜವಾಬ್ದಾರಿ ಹೋಗ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದು ಸಾರ್ವಜನಿಕರು ರೊಚ್ಚಿಗೆ ಹೇಳ್ತಾರೆ. ದಯಮಾಡಿ ಅದು ಆಗದಲ್ಲೇ ನೀವು ದಯಮಾಡಿ ಸರಿ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ರಸ್ತೆಯ ಜೊತೆಗೆ ಟೆಲಿಫೋನ್ ಇಲಾಖೆ ಕಾಂಪೌಂಡ್ ಕೂಡ ಹಾಳು ಮಾಡಿದ್ದಾರೆ. ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.